ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿ ಅರಿವು ಕೇಂದ್ರ ಗ್ರಂಥಾಲಯಗಳು ಮೇಲ್ವಿಚಾರಕರು ಇವತ್ತು ಬೆಳಗಾವಿಯಲ್ಲಿ ಸಾಂಕೇತಿಕ ಒಂದು ದಿನದ ಹೋರಾಟವನ್ನು ನಡೆಸಿದರು. ಯಾತಕ್ಕಾಗಿ ನಡೆಸಿದರು, ಅವರ ತೊಂದರೆಗಳೇನು, ಅವರ ಬೇಡಿಕೆಗಳೇನೇನು ಅನ್ನೋದನ್ನು ನಾವು ಈಗ ತಿಳಿದುಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ಜಯಶ್ರೀ ಇಳಗೇರ್ ಅಂತ, ಗ್ರಾಮ ಪಂಚಾಯತಿ ಗ್ರಂಥಾಲಯ ಬಿ ಡಿ, ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲೆ. ನಮ್ಮದು ಏನಂದ್ರೆ ಹೋರಾಟ ಇವತ್ತಿನ ದಿವಸ ಬಂದಿದ್ದಕ್ಕೆ ಕನಿಷ್ಠ ವೇತನ ನೇರವಾಗಿ ನಮ್ಮ ಅಕೌಂಟಿಗೆ ಬರಬೇಕು ಒಂದು, ಮತ್ತು ನಮ್ಮ ಕಾಯಮಾತಿ ಒಂದಾಗಬೇಕು. ಹಾಗೂ ಇದರಲ್ಲಿ ಹೆಣ್ಣು ಮಕ್ಕಳದ್ದು ಟೈಮಿಂಗ್ ಏನಿದೆ, ಏಳು ಗಂಟೆ, ಸಾಯಂಕಾಲ ಏಳು ಗಂಟೆವರೆಗೆ ಇರುವುದರಿಂದ ನಮಗೆ ಒಂದು ತಾಸು ಮೊದಲು ಅಂದರೆ ಆರು ಗಂಟೆ, ಬೆಳಗ್ಗೆ ಹತ್ತರಿಂದ ಆರು ಗಂಟೆ ಮಟ್ಟ ಮಾಡಿದರೆ ಎಲ್ಲ ಹೆಣ್ಮಕ್ಳು ಆಯಿತು ಅನುಕೂಲ ಆಗುತ್ತೆ ಅನ್ನುವ ಒಂದು ಕಾರಣಕ್ಕಾಗಿ ನಾವು ಸರ್ಕಾರಕ್ಕೆ ಈ ಮೂಲಕ ತಿಳಿಸೋದೇನೆಂದರೆ ನಮ್ಮ ಟೈಮಿಂಗು, ಆಮೇಲೆ ಕನಿಷ್ಠ ವೇತನ ನೇರವಾಗಿ ನಮ್ಮ ಅಕೌಂಟಿಗೆ ಬರುವುದು ಮತ್ತು ಕಾಯಮಾತಿಯನ್ನು ಮಾಡಿಸಬೇಕಂತ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇವತ್ತಿನ ಮೊ- ಹೋರಾಟದ ಮುಖ್ಯ ಉದ್ದೇಶ ಏನ್ರಿ?
ಇವತ್ತಿನ ಹೋರಾಟ ಅಂದ್ರೆ ನಮ್ಮ ಅಲ್ಲಿ ಸೇಡಂ ತಾಲೂಕಿನ ಮೇಳ್ಕಳದವರು ಭಾಗ್ಯವತಿ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಪೇಮೆಂಟ್ ಬಂದಿಲ್ಲ ಅನ್ನೋ ಸಂಬಂಧ ಮತ್ತು ಇನ್ನ ಕಿರುಕುಳ ಸಂಬಂಧ ಅಂತ ಹೇಳಿ ಅವರು ಡೆತ್ ನೋಟು ಬರೆದಿಟ್ಟು ತೀರ್ಕೊಂಡಿದ್ದಾರೆ. ಅದಕ್ಕಾಗಿ ಆ ಒಂದು ಹೆಣ್ಣುಮಗಳು ನಮ್ಮ ಸಹೋದರಿ ಅಂತೆ. ಆದ ಕಾರಣ ನಮಗೆಲ್ಲ ಅವರು ಬರೆದು ಬರ್ದಿಟ್ಟಂತ ಡೆತ್ ನೋಟ್ ನೋಡಿದ್ರೆ ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಇದನ್ನಾಗತ್ತೆ. ಆದ ಕಾರಣ ನಮ್ಮ ಸರ್ಕಾರ ಏನೈತಲ್ಲ, ನಮ್ಮ ಬರುವಂಥ ಇದನ್ನ ಕನಿಷ್ಠ ವೇತನ ನೇರವಾಗಿ ಹಾಕಬೇಕು ಮತ್ತು ಟೈಮಿಂಗ್ ಒಂದು, ಕಾಯಮಾತಿ, ಇವೆಲ್ಲ ಏನದಾವ ನಮ್ಮ ಗ್ರಂಥಪಾಲಕರ ಆಶಯ, ಇದನ್ನು ಈಡೇರಿಸಬೇಕಂತ ಸರ್ಕಾರ ವಿನಂತಿಸಿಕೊಳ್ಳುತ್ತೇನೆ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಜಯಶ್ರೀ ಇಳಗೇರಿ.
Thank you.